ನಗುವಿನ ಒಡೆಯ, ನಾಟ್ಯ ಸಾರ್ವಭೌಮ ಪುನೀತ್ ರಾಜ್ಕುಮಾರ್ ಅವರ ಇವತ್ತು ಜನ್ಮ ದಿನಾಚರಣೆ. ನಿಜಕ್ಕೂ ನಮಗೆ ತುಂಬ ದುಃಖ ಆಗ್ತಿದೆ. ಅವ್ರು ಇರಬೇಕಿತ್ತು. ಅವ್ರು ಕಳ್ಕೊಂಡ್ರು ಕೂಡ ನಮ್ಮ ಜನ ಅವ್ರ ಮೇಲಿಟ್ಟರ ಅಭಿಮಾನ, ಅವ್ರು ಏನು ಬದುಕಿದ್ರು ಅದಕ್ಕಿಂತ ಹೆಚ್ಚಿನದಾಗಿ, ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚಿನದಾಗಿ ಅವ್ರನ್ನ ನಾವು ಪ್ರೀತಿ ಮಾಡ್ತಾ ಇದ್ದೀವಿ. ಹಾಗಾಗಿ ಅವರು ಮತ್ತೆ ಅವ್ರ ರೂಪದಲ್ಲಿ ಅವರ ಕುಟುಂಬದಲ್ಲೇ ಯಾರಾದರೂ ಬರ್ತಾರೆ ಅಂತ ನಾವು ಭಾವನೆ ಇಟ್ಕೊಂಡು ಬಹಳ ಇವತ್ತಿನ ದಿವಸ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬನ ಅಪ್ಪು ಅಭಿಮಾನಿಗಳು ಇವತ್ತು ಆಚರಣೆ ಮಾಡ್ತಾ ಇರೋದು ನಿಜಕ್ಕೂ ಸಂತೋಷ ವಿಚಾರ. ಯಾಕಂದ್ರೆ ಮೊನ್ನೆ ಅವರ ಚಿತ್ರ ಜಾಕಿ ಮತ್ತೆ ರಿಲೀಸ್ ಆಗಿದೆ. ಅವರು ಇದ್ದಾಗ ಹೇಗೆ ರೆಸ್ಪಾನ್ಸ್ ಇತ್ತು ಅದಕ್ಕಿಂತ ಹತ್ತು ಪಟ್ಟು, ಯಾಕಂದ್ರೆ ನಾನು ಇದರಲ್ಲೆಲ್ಲ ನೋಡಿದೆ, ಟಿವಿಲಿ ಪೇಪರಲ್ಲಿ ತುಂಬಾ ರೆಸ್ಪಾನ್ಸ್ ಬರ್ತಾ ಇದೆ. ಯಾಕಂದ್ರೆ ಅವರು ಅವರಲ್ಲಿ ಇಟ್ಟಿರೋ ಅಭಿಮಾನ ನಮ್ಮ ಜನ ಎಷ್ಟು ಇಟ್ಟಿದ್ದಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ನಾನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವ್ರು ಹಾಕೊಟ್ಟಿರೋ ದಾರಿಲಿ ನಮ್ಮ ಏನು ಯೂತ್ಸ್ ಇದ್ದಾರೆ ಅವರೆಲ್ಲರೂ ಹೋಗ್ತಾ ಇದ್ದಾರೆ. ಇವತ್ತಿನ ದಿವಸ ನಾವು ನಮ್ಮ ಶಿರಾ ತಾಲೂಕಲ್ಲಿ ಅವರ ಒಂದು ಹೆಸರಲ್ಲಿ ಒಂದು ನಾರಾಯಣ ಗುರು ಪತ್ತಿನ ಸಹಕಾರ ಸಂಘ ಕೂಡ ಸ್ಥಾಪನೆ ಆಗ್ತಿದೆ.
ಅದಕ್ಕೂ ಶುಭ.
ನಿಜಕ್ಕೂ ಕೂಡ, ಯಾಕಂದ್ರೆ ಏನ್ ಸುಮ್ಮನೆ ಹುಡುಗಾಟ ಅಲ್ಲ, ಅವ್ರ ಹೆಸರಲ್ಲೇ ಇವತ್ತೊಂದು ಬ್ಯಾಂಕ್ ಉದ್ಘಾಟನೆ ಆಗ್ತಾ ಇದೆ ನಮ್ಮ ಶಿರಾ ತಾಲೂಕಲ್ಲಿ. ಅದೊಂದು ಹೆಮ್ಮೆಯ ವಿಚಾರ. ಆ ಬ್ಯಾಂಕು ಕೂಡ ಉನ್ನತ ಮ- ಉನ್ನತ ಮಟ್ಟಕ್ಕೆ ಬರಲಿ ಅಂತ ನಾನು ಕೂಡ ಭಾವನೆ ಮಾಡಿಕೊಂಡು ಅದಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಕೂಡ ನಿಮ್ಮ ಮುಖಾಂತರ ತಿಳಿಬಯಸ್ತೇನೆ. ಜೈ ಹಿಂದ್.
ಎಲ್ರಿಗೂ ನಮಸ್ತೆ. ಈ ದಿನ ಈ ದೇಶ ಮೆಚ್ಚಿದ ಮಗ, ಕರುನಾಡ ಕಂದ, ದೊಡ್ಡಮನೆ ಮಗ, ಕರುನಾಡಿನ ಸುಪುತ್ರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ರಿಗೂ. ಸರ್ಕಾರ ಕೂಡ ಈ ದಿನವನ್ನ ಸ್ಫೂರ್ತಿ ದಿನ ಅಂತ ಆಚರಣೆ ಮಾಡ್ತಿದೆ. ಯಾಕಂದ್ರೆ ಅಪ್ಪು ಯೂತ್ ಐಕಾನ್ ಆಗಿದ್ರು, ಯುವಕರಿಗೆಲ್ಲ ಮಾದರಿ ಆಗಿದ್ರು, ಅದೇ ತರ ಬದುಕಿದ್ರು, ಜಗತ್ತು ಮೆಚ್ಚೋ ತರ ಬದುಕಿದ್ರು. ಆದ್ರೆ ಸಹಾಯ ಮಾಡಬೇಕು, ಇಲ್ಲಾಂದ್ರೆ ಯಾರಿಗೂ ಕೂಡ ತೊಂದರೆ ಮಾಡಬಾರ್ದು ಅಂತ ಹೇಳ್ದಂತ ಮಹನೀಯ ಅವರು. ಅಂತಹ ಪುಣ್ಯಾತ್ಮ ಪರಮಾತ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಬರ್ತ್ಡೇನ ಶಿರಾನಗರದ ಈ ಒಂದು ಐಬಿ ವೃತ್ತದಲ್ಲಿ ಅವ್ರಿದ್ದಾಗಲೂ ಮಾಡಿದ್ದೀವಿ, ಅವ್ರು ಇಲ್ದಿದ್ರು ಮಾಡ್ತೀವಿ, ಮುಂದೆನೂ ಮಾಡ್ತೀವಿ. ಯಾಕಂದ್ರೆ ಇದೇ ಜಾಗದಲ್ಲಿ ಅಪ್ಪು ಅವರು ಎರಡ್ ಸಾವಿರದ ಇಪ್ಪತ್ತೊಂದು ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಬಂದಿದ್ರು. ಆ ನೆನಪು ನಾವು ಯಾವತ್ತೂ ಕೂಡ ಮರೆಯಲ್ಲ. ಅವರೇ ಹೇಳೋರೆ, ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಯಾಕಂದ್ರೆ ಯೋಗ ಒಮ್ಮೆ ಮಾತ್ರ ಬರುತ್ತೆ ಮನುಷ್ಯನ್ಗೆ. ಆ ಯೋಗ್ಯತೆ ಅನ್ನೋದು ಮನುಷ್ಯ ಇಲ್ಲ ಅಂದ್ರೂ ಆ ಯೋಗ್ಯತೆ ಇದ್ದೇ ಇರುತ್ತೆ. ಈ ತರ ಸ್ಮರಣೆ ಮಾಡ್ಕೊಂತ ಬೇಜನ್ ರೋಲ್ ಮಾಡಲ್ ಒಂದಲ್ಲ, ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹುಶಃ.
ಈ ಸೂರ್ಯ ಭೂಮಿ ಬಾನು ಇರೋ ತನಕ ಏಕೈಕ ಹೆಸರು ಅಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೆಸರು ಅಜರಾಮರವಾಗಿರ್ತದೆ. ಅವರು ಹೇಳ್ತಾರೆ, ಪಟಾಕಿ ಯಾವಂದನಾಲಿ ಹಚ್ಚೋದ್ ನಾವಿರುವ ನಾವಾಗಿರ್ಬೇಕು ಅಂತ. ಅದನ್ನ ಹೇಳ್ತಾ ಈಗಾಗಲೇ ನಮ್ಮ ಶಾಸಕರಿಗೆ ಮನವಿ ಕೊಟ್ಟಿದ್ದೀವಿ. ಬಹುಶಃ ಅಪ್ಪು ಯೂತ್ ಬ್ರಿಗೇಡ್ ಅಲ್ಲಿ ಎಲ್ಲ ಬಡವರಿದ್ದಾರೆ, ಬಡವರು ಮಕ್ಕಳು ಮಾತ್ರ ಯಾಕೋ ಅವ್ರ ಕಿವಿಗೆ ಹೋಗ್ತಿಲ್ಲ. ಶಾಸಕರು ಗಮನ ತಗೊಂಡು ಆ ರೋಡ್ಗೊಂದು ಹೆಸರಿಡೋದಕ್ಕೆ ಬಹುಬೇಗ ಅನುಮತಿ ಕೊಡಿಸ್ತಾರೆ ಅಂತ ನಾನು ಕೂಡ ಭಾವಿಸಿದ್ದೀನಿ. ಅವ್ರಿಗೂ ಕೂಡ ಒಳ್ಳೇದಾಗಲಿ, ಎಲ್ಲ ಅಪ್ಪು ಅಭಿಮಾನಿಗಳಿಗೂ ಕೂಡ ಶುಭ ಆಗಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ನಗುವಿನ ಒಡೆಯ ಪುನೀತ್ ರಾಜ್ಕುಮಾರ್ ಅವ್ರು ನಮಗೆ ಏನೆಲ್ಲ ಹೇಳ್ಕೊಟ್ಟಿದ್ದಾರೆ, ತೋರ್ಸೋಗಿಲ್ಲ, ಹೇಳಿದ್ದಾರೆ. ಬಟ್ ಅವ್ರು ಹೋದ್ಮೇಲೆಲ್ಲ ಗೊತ್ತಾಯ್ತು ಅವ್ರು ಯಾವ ತರ ಗೊತ್ತಿಲ್ದೇನೆ ಅನಾಥ ಮಕ್ಳಿಗೆಲ್ಲ ಸಹಾಯ ಮಾಡ್ತಿದ್ದಾರೆ. ಆಮೇಲೆ ಅಂಧರಿಗೆ ಕಣ್ ಕಾಣ್ದವ್ರಿಗೆ ಕಣ್ ಕೊಟ್ಟೋಗಿದ್ದಾರೆ. ನಾವ್ ನಾವ್ ಇವಾಗಿರೋ ಜನಗಳು ಏನಿದೀವೋ ಅವ್ರು ಏನ್ ದಾರಿಲಿ ನಡೆದು ಬಂದಿದ್ರೋ ಆ ದಾರಿಲಿ ನಾವು ನಡ್ಕೊಂಡು ಹೋಗ್ತೀವಿ. ನಮಗ್ ಬಿಟ್ಟೋಗಿರೋದು ಒಂದೇ, ಅವ್ರು ಬೇರೆಯವ್ರಿಗೆ ಸಹಾಯ ಮಾಡ್ಬೇಕು, ಅಂಧರಿಗೆ ಕಣ್ ಕೊಡ್ಬೇಕು, ದಾನ ಮಾಡ್ಬೇಕು, ಅದನ್ನ ಹೇಳ್ಕೊಟ್ಟಿದ್ದಾರೆ. ಆ ಒಂದು ದೃಷ್ಟಿಯಲ್ಲಿ ನಾನ್ ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಬರ್ತಡೇ ದಿನ ಹೇಳೋದೇನಂದ್ರೆ, ನನ್ ಕಣ್ಣು ಕೂಡ ನಾನ್ ದಾನ ಮಾಡ್ತೀನಿ. ಆ ಇದು ಒಂದು ರಿಜಿಸ್ಟರ್ ಮಾಡಿಸ್ಕೊಂಡು ನಾನು ದಾನ ಮಾಡ್ತೀನಿ, ಇದಂತೂ ಖಂಡಿತ ಸತ್ಯ.
ಇದು ಎಲ್ಲಾರ ಅಭಿಮಾನಿಗಳು ಅಂತ ಹೇಳಮ್ಮ, ಎಲ್ಲರೂ ಎಲ್ಲರೂ.
ಆ, ಆ, ಎಲ್ಲ ಅಭಿಮಾನಿಗಳು ಇದ್- ಈ ದಾರಿಲೇ ನಡ್ಕೊಂಡು ಹೋಗ್ಬೇಕು. ಬೇರೆಯವರಿಗೆ ನಾವು ನೋಡಿರೋದ ಅವರು ನೋಡ್ಬೇಕು, ಕಣ್ಣಿಲ್ದವ್ರು. ಈ ಒಂದು ದೃಷ್ಟಿಲಿ ನಾನು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ.
ಏನು ಇವತ್ತು ಶಿರಾದಲ್ಲಿ I B circle ಅಲ್ಲಿ ಪುನೀತ್ ರಾಜ್ಕುಮಾರ್ ಸಾಹೇಬರು ಸ್ಮರಣೆ ಮಾಡ್ತಿದಾರೋ, ನಮ್ಮ ಶಿರಾ ತಾಲೂಕಿನ ಆ, ಯುವ ಬ್ರಿಗೇಡ್, ಅಪ್ಪು ಯುವ ಯುವ ಬ್ರಿಗೇಡ್ ಏನಿದ್ದಾರೆ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರಿಗೂ ವಿಶೇಷವಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಕಾರ್ಯ ಮಾಡ್ಬೇಕು ಅಂದ್ರೆ ಮುಂದೆ ಹತ್ತು ಜನ ನಿಂತ್ಕೊಂಡಾಗ್ಲೇ ಹಿಂದೆ ನೂರ್ ಜನ ನಿಂತ್ಕೊಂತಾರೆ. ಈ ಇವತ್ತು ಏನು ಈ ಏರ್ಪೋರ್ಟ್ ಮಾಡಕ್ಕೆ ಎಲ್ಲಾ ಮುಂದೆ ನಿಂತಿದಾರೋ ಅವ್ರಿಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಈಗೇನು ನಮ್ಮ ಕಡೆ ಮನೆ ರವಿ ಅಣ್ಣವ್ರು ಒಂದ್ ಮಾತು ಹೇಳಿದ್ರು, ಸರ್ಕಲ್ಗೆ ಏನೋ ಒಂದ್ ಹೆಸರು ಬೇಕು ಅಂತ. ಆ ಹೆಸರಿಗೆ ಆ ಸಂಘದವ್ರು ಅಷ್ಟೇ ಅಲ್ಲ, ಓವರ್ ಏನ್ ಯೂತ್ಸ್ ಇದೀವೋ ನಾವೆಲ್ಲ ಸಹಕಾರ ಕೊಡ್ತೀವಿ, ನಮ್ಮ ನಾಯಕರಿಗೂ ಮನವಿ ಕೊಡ್ತೀವಿ, ನಾವು ಜೊತೆಗೆ ನಿಂತ್ಕೊಂತೀವಿ. ಆ ಹೆಸರು ಇಡೋಂತ ಕಾಲ ಬೇಗ ಬರ್ಲಿ. ಇನ್ ಮುಂದೆ ಯಾವುದೇ ಕಾರ್ಯಗಳಾಗಿರ್ಲಿ ನಾವೆಲ್ಲ ಕೈ ಜೋಡಿಸ್ತೀವಿ, ಎಲ್ಲರೂ ಜೊತೆಗೆ ನಿಂತ್ಕೊಂತೀವಿ, ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಅಪ್ಪು ಅವ್ರು ಹೇಳ್ಕೊಟ್ಟ ದಾರಿಗಳಲ್ಲಿ ನಡ್ಕೊಂಡು ಹೋಗ್ತಿದೀವಿ ನಾವು. ಈಗ ರವಿ ಅಣ್ಣವ್ರು ಕೊನೆಯಾಗ ಒಂದ್ ಮಾತು ಹೇಳಿದ್ರು, ಪಟಾಕಿ ಯಾರ್ದೇ ಆಗ್ಲಿ ಹಚ್ಚೋರ್ ನಾವಾಗಿರ್ಬೇಕು ಅಂತಾನ. ಆ ಮಾತಿಗೆ ಎಲ್ಲಾರು ಮುಂಚೂಣಿಯಾಗಿ ನಿಂತ್ಕೊಂತೀವಿ. ಈ ಸಂಘಕ್ಕೆ ಕಷ್ಟ ಬಿದ್ದು ದುಡಿತಾ ಇರೋರ್ಗೆಲ್ಲರಿಗೂ, ಮುಂದೆ ನಿಂತ್ ಜೊತೆ ನಿಂತ್ಕೊಂಡಿರೋರ್ಗೆಲ್ಲರಿಗೂ ನಮ್ಮ ಸಪೋರ್ಟ್ ಯಾವತ್ತೂ ಶಿರಾದಲ್ಲಿರುತ್ತೆ. ಇದೇ ಸರ್ಕಲ್ಗೆ ಅಪ್ಪು ಸರ್ ಬಂದೋಗಿದ್ರು, ಇವತ್ತು ಅವ್ರಿಲ್ಲ. ಆ ಇದರಿಂದ ನಾವು ಅವ್ರನ್ನ ಅವತ್ ಬಂದಿದ್ದ ದಿನ ನೆನೆಸ್ಕೊಂಡು ಇವತ್ತೆಲ್ಲ ಬಂದಿದೀವಿ. ಹೋದ ವರ್ಷನೂ ಮಾಡಿದ್ವಿ, ಈ ವರ್ಷನೂ ಮಾಡ್ತಾ ಇದೀವಿ, ಮುಂದೆ ವರ್ಷನೂ ಮಾಡ್ತೀವಿ. ಇವ್ರಿಗೆ ಕೈ ಜೋಡಿಸಿ ಮುಂದಿನ ವರ್ಷ ಇನ್ನ ಚೆನ್ನಾಗ್ ಮಾಡೋಣ. ನಾವೆಲ್ಲ ಗ್ರಾಮಾಂತರ ರೂರಲ್ ಇಂದ ಬಂದಿರೋ ಹುಡುಗರು, ಇನ್ನ ಮುಂದಿನ ಸರಿಯಿಂದ ಅತಿ ಹೆಚ್ಚು ಹುಡುಗರು ಕರ್ಕ ಬರ್ತೀವಿ, ಇವ್ರಿಗೆ ಸಪೋರ್ಟ್ ಮಾಡ್ತೀವಿ. ಇನ್ನ ಕಾರ್ಯಕ್ರಮ ದೊಡ್ಡದಾಗೆ ಯಶಸ್ವಿ ಆಗಿ ಮಾಡಿಸ್ಕೊಡ್ತೀವಿ.